ಮಾಡ್ಕೊಂಡು ಬರ್ಬೇಕಷ್ಟೇ ಬಂದ್ರೆ. ಹ್ಞೂ ಹಾಂ, ಹಂಗೆ ಹಂಗೆ ಮಾಡ್ಬೇಡ್ರಿ, ಹಂಗೆ ಮಾಡ್ಬೇಡ್ರಿ ಹಂಗಾರ. ಪಾರ್ವತಿ ಮದ ಮತ್ತೇನು ಅಣ್ಣ, ಪಾರ್ವತಿ ಅರವಿಂದ ಒಂದು ಗಾಡ್ಯಾಗ ಬಾ ಅನ್ನ, ನೀವಿಬ್ರು ಒಂದು ಗಾಡ್ಯಾಗ ಹಾಕಿರಿ. ಹಾಂ, ನಾ ಅಲ್ಲ ಅಲ್ಲ ಇಲ್ಲ ಇಲ್ಲ ಸೆವೆನ್ ಸೀಟರ್ ಕಾರ್ ಐತಲ್ಲ, ಅದನ್ನ ತೊಗೊಂಬಂದ್ಬಿಡ್ರಿ ಬೇ. ಆಕ್ಕೇತಿ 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 ಆಕ್ಕೇತಿ. ಹ್ಞೂ ಆಕ್ಕೇತಿ, ಬರ್ರಿ. ಸರಿ ಹೋಗೋಣ ಹಂಗಾರ. ಹ್ಞೂ, ಬರ್ರಿ ಬರ್ರಿ ಬರ್ರಿ, ನಾವು ತಯಾರಾಗಿರ್ತೇವೆ ಬರ್ರಿ. ಥೋ, ವಿಚಾರನೇ ಗೊತ್ತಿಲ್ಲ ನೋಡವ, ಇಲ್ಲಿ ಹೇಳ್ತೀನಿ ಈಗ.
ಎಲ್ಲಿ ಹೊಂಟಿ ಊರ್ ತಿರ್ಗ್ಯಾಡಕ? ಹ್ಮ್ ಹ್ಮ್ ಏನೋ ಟ್ರಿಪ್ಪಿಗೆ ಹೊಂಟಾರನ ಮತ್ತೆ? ಅಲ್ಲ, ಮಾಡಕ್ ಏನ್ ಕೆಲಸ ಬಗ್ಸಿ ಇಲ್ಲ ನಿಮ್ಮ ಮನ್ಯಾಗ ಯಾರಿಗೆ? ಅಲ್ಲ, ಈಗ ಈಗ ಟ್ರಿಪ್ಗೆ ಹೋಗೋದು ಅವಸರ ಐತೆನ? ನನ್ನ ಮಗಳು ನೋಡಿದ್ರೆ ಕಣ್ಣೀರ್ ಹಾಕೊಂತ ಕೂತತಿಲ್ಲ. ಆ
ಸ್ವಲ್ಪ ಬಾಯಿಗೆ ಬಿಡು ಕೊಡ್ತೀರೇನ್ರಿ ಅತ್ತಿಯರ? ಯಾ ಟ್ರಿಪ್ಪಿಗೆ ಎಲ್ಲಿ ಹೊಂಟಿಲ್ಲ. ಮಗಳು ಕಣ್ಣೀರ್ ಹಾಕೊಂತ ಕುಂತಾಳಂದ್ರಲ್ಲ, ಮಗಳು ಕಣ್ಣೀರ್ ಹಾಕಕತ್ತಿದ್ ನನ್ ಕಣ್ಣಿಗೆ ಏನ್ ಕಣ್ಣಿಗೆ ಕಂಡಿಲ್ ಬಿಡ್ರಿ. ಫೋನ್ ನೋಡ್ತಾ ಇದಾಳ, ಫೋನ್ಯಾಗ ಕರೆನ್ಸಿ ಇಲ್ಲ ಅಂತ ಒದ್ದಾಡ್ತಾ ಇದಾಳ. ಕರೆನ್ಸಿ ಹಾಕ್ಸಿದ್ರೆ ರೀಲ್ಸ್ ನೋಡ್ಬೋದಲ್ಲ ಇನ್ಸ್ಟಾಗ್ರಾಮ್ನಾಗ. ಆರಿದ ಅದು ಚಿಂತಿ ನಿಮ್ಮ ಮಗಳಿಗೆ ಗೊತ್ತಾ? ಅಲ್ಲಿ ಏನಾಗೈತ್ ಗೊತ್ತಾ? ಈಕಿ ಗಂಡ ತೀರ್ಕೊಳನಂತೆ. ಹ್ಮ್ ಬೆಳಗ್ಗೆನೆ ಸುದ್ದಿ ಬಂದೈತಿ. ಆಗ್ಲೇ ಮನ್ಯಾಗ ತಂದಿಟ್ಟು ಊರ್ ಮಂದಿ ಕೂಡಿ ಅಲ್ಲಿ ನಮ್ಮ ಅವ್ವ- ಅವ್ವರಿಗೆ ಸುದ್ದಿ ಮುಟ್ಟಿ, ಅಲ್ಲಿ ಪಾರ್ವತಿಯರ ಅವ್ವರಿಗೆ ಸುದ್ದಿ ಮುಟ್ಟಿ ಎಲ್ಲಾರು ಅಲ್ಲಿ ಹೊಂಟಾರಂತ. ನಮ್ಮ ಅವ್ವಾರ ಈಗ ಹೊಂಟಾರ, ಪಾರ್ವತಿ ಅವರು ಆಗ್ಲೇ ಹೋಗ್ಯಾರಂತ ಗೊತ್ತಾ?
ಏನ್ ಹೇಳತ್ತೀರತ್ಗೆಮ್ಮ ನೀವು?
ಹೇಳಕ್ ಏನಾಯ್ತವ, ಈಗ ಫೋನ್ ಬಂತು, ನೀನೇ ಕೇಳಿಸ್ಕೊಂಡು ಏನ್ ಮಾತಾಡೇನಂತೇಳಿ. ಆ
ಅಯ್ಯೋ ದೇವ್ರೇ, ಇನ್ನು ಈ ಕಣ್ಣಿಲಿ ಅದು ಏನೇನು ನೋಡಬೇಕು ಏನು ದೇವ್ರ ಪರಮಾತ್ಮಗ ಗೊತ್ತು. ನಾನು ಆ, ನಡಿ ಹೋಗು ನಡಿ, ಬ ದೌಡು ಆಟೋ ಮಾಡ್ಕೊಂಡು ಹೋಗು ನಡಿ.
ಇಲ್ರಿ, ಅವರು ಸೆವೆನ್ ಸೀಟರ್ ನಮ್ಮ ತಮ್ಮ ಅರವಿಂದ್ ಕಾರ್ ತೊಗೊಂಬರತಾನ. ಅಷ್ಟ್ರು ಒಂದ್ರಾಗ ಹೋಗ್ಬಿಡಣ, ಅಷ್ಟ್ರು ಒಂದ್ರಾಗ ಬರಾಕ ಅನುಕೂಲ ಆಕತಿ ಅದಕ್ಕೆ.
ಆ, ಸರಿ ಆತು. ಛೇ ಪಾಪ, ಒಬ್ಬನೇ ಮಗ, ಅವರಪ್ಪ ಅವರವ್ವ ಮೊನ್ನೆ ಬಂದಿದ್ರು ಮಗನ ಸಲುವಾಗಿ ಕರಿಯಾಕ.
ಅಲ್ಲ, ಇಷ್ಟೆಲ್ಲ ಆದ್ರೂ ಒಂದು ಫೋನ್ ಹಚ್ಚಿ ಹೇಳಿಲ್ಲಲ್ಲ. ಬೆಳಗ್ಗೆನೆ ಇಷ್ಟೆಲ್ಲ ಆಗೈತಿ ಅಂದ್ರು ಒಂದು ಫೋನ್ ಹಚ್ಚಿ ನನಗೆ ಹೇಳ್ಬೇಕಂತ ಅನ್ಸಿಲ್ಲ ನೋಡಿ ಇವ್ರ ಮನ್ಯಾಗಿರೋರು ಯಾರಿಗೂ. ಇದಕ್ಕೆ ಮತ್ತೆ ನಂಗೆ ಸಿಟ್ಟು ಬರೋದು. ಒಂದು ಫೋನ್ ಹಚ್ಚಿ ಹೇಳಿಲ್ಲ. ಸೊಸೆ ಅನ್ನ ಕೆದಾಳ ಅಂತ ತಿಳ್ಕೊಂಡಾರ ಇಲ್ಲ ಅಂತ ತಿಳ್ಕೊಂಡಾರ, ಅಷ್ಟೇನ್ ನೆನಪಾಗಿಲ್ಲ ಅನ್ನ ಇವ್ರಿಗೆ. ಆ ಎಂತ ಕೆಟ್ಟ ಜನನೋ ಏನೋ ಯವ್ವ ನಾವಲ್ಲವ ಯವ್ವ ತಗ ಎಂತಾರ ಮನೆ ಸೊಸಿ ಆಗ್ಬಿಟ್ಟೆ ನಾನು ಅಂತೀನಿ ನಾನು. ಇಷ್ಟೆಲ್ಲ ಆದ್ರೂ ಒಂದು ಫೋನ್ ಹಚ್ಚಿ ಹೇಳಿಲ್ಲ ನೋಡಿ ನನಗೆ.
ಏನ
ಸರಿ ರೀ.
ಏನ ಸೊಸಿಗತೆ ಒಂದು ದಿನಾರ ಅವ್ರ ಮನೆಗಿದ್ದು ಬಾಳೆ ಮಾಡಿಯ ನೀನು? ಆ ಅವತ್ತಷ್ಟು ತಂದೆ ತಾಯಿ ಪಾಪ ವಯಸ್ಸಿಂದ ಮೀರಿ ಅವ್ರು ಇಲ್ಲಿ ಮಟ್ಟ ಬಂದ್ರು ಕರಿಯಾಕ. ಆಗಿದ್ದಾತು ಬಾರವ, ಅವ ಹಗಲು ರಾತ್ರಿ ಅಂತ ಕುಡಿತಾದ ನಾನು ನಿನ್ ಚಿಂತಿ ಒಳಗ ಬಾ ಅಂತ ಕರಿಯಾಕ ಹೋದಿ ನೀನು? ಆ ಈಗ ನಿನಗೆ ಹಿಂಗಾಗೈತಿ, ಮಗ ಹಿಂಗಾಗ್ಯಾನ ಅಂತ ಫೋನ್ ಮಾಡಿ ಹೇಳಲಿಲ್ಲ ಅನ್ನೋದು ಸಿಟ್ಟು ಬಂದ್ಬಿಟ್ಟೈತಿ ನಿನಗ. ಆ ಆತ ಹೇಳಿಲ್ಲ, ಹೆಂಗೋ ಸುದ್ದಿ ಗೊತ್ತಾತ ಗೊತ್ತಾಗಿಲ್ಲ. ಈಗ ಅತ್ಕೊಂತ ಯೋ ಅಂತ ಓಡ್ತಿ ಅಂತ ತಿಳ್ಕೊಂಡಿದ್ದೆ, ಯಾಕಂದ್ರೆ ಪ್ರೀತಿ ಮಾಡಿ ಮದಿ ಮಾಡ್ಕೊಂಡಿದ್ದೆಲ್ಲ ನೀನು. ಆ ನೀನು ಅದನ್ನ ಯೋಚನೆ ಮಾಡ್ತಾ ಇಲ್ಲ, ನನಗೆ ಹೇಳಲಿಲ್ಲಲ್ಲ ಅಂತ ನಿನಗೆ ಇನ್ನೂ ಸಿಟ್ಟು ಬರ್ತೈತಿ. ನೀನ್ ನಿಜವಾಗ್ಲೂ ನಿಜವಾಗ್ಲೂ ಒಂದು ಪ್ರೀತಿ ಮಾಡಿ ಮದಿ ಮಾಡ್ಕೊಂಡಿದ್ಯೋ ಅಥವಾ ಬೇರೆ ಯಾವ್ದಾರ ಕಾರಣಕ್ಕೆ ಮದುವೆ ಮಾಡ್ಕೊಂಡಿದ್ಯೋ?
ಹೌದು ಹೌದು ಮೀನಾಕ್ಷಿ, ನಿಜವಾಗ್ಲು ಎಂತ ಮನಸ್ಸು ಹಾಕ್ಯಾನ ದೇವ್ರು ನಿನಗ. ಅಲ್ಲ, ಗಂಡ ಹಿಂಗಾಗೈತಿ, ಯಾವ ಹೆಣ್ಣಿಗೆ ತಾನೇ ನಿಲ್ಲಕ್ಕಾಕತಿ ಹೇಳಿ ನೀನ ನೋಡುನು. ಅಂತಂದ್ರ ನನಗೆ ಹೇಳಲಿಲ್ಲಲ್ಲ ಅನ್ನೋದು ನಿನಗೆ ಇಷ್ಟು ಬೇಜಾರಾಗೈತಲ್ಲ. ಅವತ್ತು ಅವ್ರು ಕರ್ದಾಗ ನೀ ಹೋಗ್ಲಿಲ್ಲಲ್ಲ, ಅವ್ರಿಗೂ ಅಷ್ಟೇ ಬೇಜಾರಾಗೈತಿ, ಅರ್ಥ ಮಾಡ್ಕೋ.
ತಪ್ಪ ಅವನ ಕಡೆ ಇತ್ತು, ಅದಕ್ಕೆ ನಾನು ಹೋಗ್ಲಿಲ್ಲ. ನಾನು ಹೋಗ್ಲಾರದ ಕಾರಣಕ್ಕೆ ನನಗೆ ಫೋನ್ ಮಾಡಿ ಹೇಳಿಲ್ಲ ಅವರು.
ಎಲ್ಲರಿಗೂ ನಂದೇ ತಪ್ಪು ಅನಿಸ್ತತಿ.
ಬೇಡ, ತಪ್ಪು ಸರಿ ನಿರ್ಧಾರ ಮಾಡುವಂಥ ಟೈಮ್ ಅಲ್ಲ. ನಿನ್ನ ಜೊತೆಗೆ ನಾ ಇದನ್ನೆಲ್ಲ ಮಾತಾಡಲ್ಲ. ಅನು ಹೋಗು ಹೋಗು, ಒಲಿ ಮ್ಯಾಗಿಂದ ಏನು ಕೆಲಸ ಬಡ ಬಡ ಮುಗಿಸ್ಕೊ. ಒಲಿ ಆಫ್ ಮಾಡು, ಗ್ಯಾಸ್ ಸಿಲಿಂಡರ್ ಆಫ್ ಮಾಡು, ನೆನಪು ಮಾಡಿ, ಲೈಟೆಲ್ಲ ಆಫ್ ಮಾಡು, ಎ ಸಿ ಬಂದ್ ಮಾಡು, ಏನೋ ಬಂದ್ ಮಾಡು. ಮತ್ತೆಲ್ಲ ಬಿಟ್ಕೊಟ್ಟು ಹೋದ್ರೆ ಬರೋ ಮಟ್ಟ ಏನಕ್ಕವ ಏನೋ ಬಂದ್ ಮಾಡು. ನಾನು ಫೋನ್ ಮಾಡ್ತೀನಿ ಪಾರ್ವತಿಗೆ, ಪಾಪ ಅರವಿಂದ್ ಡ್ರೈವಿಂಗ್ ಮಾಡ್ತಿರ್ತಾನೆ ಏನೋ, ಎಲ್ಲದಾರು ಕೇಳ್ತೀನಿ. ಅಲ್ಲ, ಒಂದು ಫೋನ್ ಅವ್ರು ಹಚ್ಚಿಲ್ಲ ನಮಗಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೋದು. ಇರಲಿ.
ಮುಂದಿನ ಜೀವನ ಏನು, ನನ್ನ ಮಗಳ ಗತಿ ಏನಪ್ಪ ದೇವ್ರೆ, ಮುಂದಿನ ಜೀವನ ಹೆಂಗೆ ಮಾಡ್ತಾಳೋ ಏನು.
ಹಾ ಯವ್ವ, ಮುಂದಿನ ಜೀವನದ ಚಿಂತೆ ಐತೈತಿ ನಿನಗ? ಈಗ ಅದಾಳಲ್ಲ ಈಗ ಗಂಡನ್ ಬಿಟ್ಟು. ಹಾ, ಗಂಡಿದ್ದ ಈಗಿಲ್ಲ ಅಷ್ಟೇ, ಹಿಂಗೆ ಇರ್ತಾಳ, ಇಲ್ಲೇ ಇರ್ತಾಳ ಅಷ್ಟೇ.
ಸುಮ್ಮನಿರ್ಲ.
ಅವತ್ತು ನಾನು ಬೈದ್ ಕಳಿಸ್ತಾ ಇದ್ದೆ, ಇವತ್ತು ಏನೇ ಕೇಳಾಕು ಒಂದು ಅಧಿಕಾರ ಇರ್ತಿತ್ತಕಿಗೆ. ಏನ ಅವತ್ತೇ ಹೋಗ್ಯಾಕಿ ಅಲ್ಲಿ ಸಂಸಾರ ಮಾಡಿದ್ರೆ ಇವತ್ತಲ್ಲಿ ಏನೇ ಆದ್ರೂ ಕೇಳಾಕ ಮಾತಾಡಕ ಆ ಮನಿ ಸೊಸಿ ಆ ಮನಿ ಹೆಂಡತಿ ಅಂತೇಳಿ ಒಂದು ಅಧಿಕಾರ ಇರ್ತಿತ್ತು. ಈಗ ಏನ್ ಮಾತಾಡೋಕು ಅಧಿಕಾರ ಇಲ್ಲಿಕ್ಕಿಗೆ, ಏನ್ ಕೇಳಾಕು ಅಧಿಕಾರ ಇಲ್ಲ. ಮದುವೆ ಆದಾಗಿಂದ ನೆಟ್ಟಿಗೆ ಒಂದ್ ಎರಡು ಮೂರು ದಿನ ಇದ್ದು ಬಾಳೆ ಮಾಡಿಲಿಕ್ಕೆ ಏನಂತ ಹಕ್ಕು ಚಲಾಯಿಸ್ತಾಳಲ್ಲಿ? ಏನೂ ಇಲ್ಲ, ಏನೂ ಇಲ್ಲ.
ಅಯ್ಯೋ ದೇವ್ರೆ, ಹಾ ಈಗ ಹೆಂಗಪ್ಪ ಏನು ಮಾಡೋದಪ್ಪ ದೇವ್ರೆ. ಹಾಳಾದವ ಸತ್ತ ಸತ್ತ ಈಗ ಮೊದಲೇ ಎರಡು ತಿಂಗಳ ಮುಂಚೆ ಸತ್ತು ಹೋಗ್ಬಿಟ್ಟಿದ್ರೆ ನನ್ನ ಮಗಳ ಜೀವನನಾರ ಉಳಿತಿತ್ತು. ಹಾಳಾದ ಹಲ್ಕಟ್ಟ ಬಾಡ್ಯ ನನ್ನ ಮಗಳ ಲಗ್ನ ಆಗಿ ಸತ್ತ ನೋಡು. ಅಯ್ಯೋ ದೇವ್ರೆ, ಸಮಾಧಾನ ಮಾಡ್ಕೋ ಅತ್ತಿಗೆಮ್ಮ, ಎಷ್ಟು ಹತ್ರ ಹೊಳೆ ಬರ್ತಾ ನಾನು. ಅಯ್ಯೋ ದೇವ್ರೇ, ನೋಡೋಕ್ಕಾಗೋದಿಲ್ಲಪ್ಪ ಯಪ್ಪ, ಕಣ್ಣಿಲ್ಲ ಇವೆಲ್ಲ ನೋಡೋಕ್ಕಾಗೋದಿಲ್ಲ. ಹಾಂ, ನಾವು ಅವ್ರ ಮುಂದೆ ಹೋಗ್ಬೇಕು, ದೇವ್ರ ನಮ್ಮ ಮುಂದೆ ಅವ್ರನ್ನ ಕರ್ಸ್ಕೊಂತಾರಂದ್ರೆ ಯಪ್ಪ ದೇವ್ರೇ, ದೇವ್ರ ಕಣ್ಣ ಮಣ್ಣು ತುಂಬಲಿ, ನಮ್ಗೆ ಎದಕ್ಕೆ ಕೊಡ್ಬೇಕು ನೋಡ ಆಯಸ್ ರೀ. ನನ್ ಬಿಟ್ಟು ಹೋಗಕ್ಕೆ ಹೆಂಗೆ ಮನ್ಸು ಬಂತ್ರಿ? ಸರಿ ಎದ್ದೇಳ, ಮೊದಲು ಎದ್ದೇಳ ಇಲ್ಲಿಂದ. ಎದಕ್ಕೆ ಎದಕ್ಕೆ ಬಂದಿಲ್ಲಿ? ಆ ಅವತ್ತು ಬಂದು ಕರೆದ್ರೆ ಬರ್ಲಾರ್ದಕ್ಕೆ ಈಗ ಯಾಕೆ ಬಂದಿ? ಅತ್ತಿ ಯಾಕೆ ಹಿಂಗೆ ಮಾತಾಡ್ತಿ? ಅವ್ರು ಯಾರಂತ ನಿನಗೇನು ಗೊತ್ತಿಲ್ಲನ? ನನ್ನ ಮನ್ಸಿಗೆ ಎಷ್ಟು ನೋವಾಗೈತಿ. ಇಷ್ಟೆಲ್ಲ ಆದ್ರೂ ಒಂದು ಮಾತು ನನಗೆ ಫೋನ್ ಹಚ್ಚಿ ಹೇಳಿಲ್ಲ. ನಮ್ಮ ಮಂದಿಯಿಂದ ವಿಚಾರ ತಿಳ್ಕೊಂಡು ಇಲ್ಲಿ ಮಠ ಓಡಿ ಬಂದ್ರು ಇಷ್ಟೆಲ್ಲ ಮಾತಾಡ್ತೀಯಲ್ಲ ಅತ್ತಿ. ಯಾಕೆ ಫೋನ್ ಹಚ್ಬೇಕವ? ಯಾಕೆ ಹಚ್ಬೇಕ? ಸತ್ತಾನ ನನ್ನ ಮಗ ನೋಡ್ಬಾ ಕಡಿಗೊಮ್ಮಕ ಅಂತ ಹಚ್ಬೇಕಿತ್ತ ನಿನಗ. ಅವತ್ತು ಬಾಳೆ ಮಾಡಿ ಬಂದ್ ಕರ್ನೆ ಕರ್ದಿಲ್ಲ ನಿನ್ನ. ಆ ಅವತ್ತೇನಂದಿ ನೀನು? ಆಸ್ತಿ ಬರ್ಕೊಟ್ರ ಬರ್ತೇನಂದಿ. ಅವತ್ತು ಅದು ಯಾವ ದರಿದ್ರ ಬಾಯ್ಲೆ ಅಂದ್ಯೋ ಏನೋ, ನಿನ್ನ ಮಗಗೆ ಏನಾರಾದ್ರೂ ನನಗೆ ಯಾರು ದಿಕ್ಕು ಆಸ್ತಿ ಬರಿ ಅಂತೇಳಿ ಯಾ ಅಶ್ವಿನಿ ದೇವತೆಗಳು ಆಸ್ತು ಅಂದ್ರು ಏನೋ. ನನ್ನ ಮಗ ಅಲ್ಲಿಂದ ಬಂದು ಎರಡು ಮೂರು ದಿನಕ್ಕೆ ಹೆಣನ ಆದ್ನಲ್ಲ. ಅಯ್ಯೋ ದೇವ್ರೇ, ನಿನ್ನಂಥ ಹೆಣ್ಣು ಯಾರಿಗೆ ಬೇಕಯ್ಯೋ ಸೊಸೆಯಾಗಿ. ಇಲ್ಲೋಡ, ನಿನಗ ನನ್ನ ಮಗ್ಗ ಯಾ ಸಂಬಂಧನೂ ಇಲ್ಲ. ನೀ ಏನಾರ ಹೆಂಡತಿ ಗಿಂತಿ ಅಂತ ಹಕ್ಕು ಚಲಾಯಿಸಕ್ ಬಂದಿ, ನಾ ಹೇಳ್ತೇನೆ ನನ್ನ ಮಗ್ಗ ಮದುವೆ ಆಗಿಲ್ರಿ, ಎಕ್ಕಿ ಗಿಡದ ಜೊತೆಗೆ ಮದುವೆ ಮಾಡಿ ಅವ್ನು ಉಳ್ರಿ ಅಂತ ಹೇಳ್ತಾನೆ. ನಿನ್ನ ಮಾತ್ರ ನಾ ಹೆಂಡತಿ ಅಂತ ತೋರ್ಸಂಗಿಲ್ಲ, ನೀನು ಸಂಬಂಧನೇ ಇಲ್ಲ. ನೀನು ಒಂದು ದಿನ ನನ್ನ ಗಂಡ ಅಂತೇಳಿ ಜೀವನ ಮಾಡಿ ಏನ ನೀನು. ನನ್ನ ಮಗ ಪಾಪ ನೆನಪಿನಾಗ ಕುಡ್ದು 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 ಸತ್ತ ಹೋದಲ್ಲ ಯವ್ವ.
ಎಷ್ಟು ಬಡ್ಕೊಂಡ್ವಿ ಬಾರ ಬಾರ ಅಂತೇಳಿ, ಆಸ್ತಿ ಬರಿ ಬಿಟ್ಟ ಬರೋದಿಲ್ಲ ಅಂದು ಈಗ ಯಾಕೆ ಬಂದಿ ಅಂದ್ರೆ ಆಸ್ತಿ ಸಿಗ್ತೈತಂತ ಬಂದೆನಾ? ಹಾ ಹೇಳ, ಆಸ್ತಿ ಸಿಗ್ತೈತಂತ ಬಂದಿ?
ಅದ್ಗೆಮ್ಮ ಅದ್ಗೆಮ್ಮ ಸಮಾಧಾನ ಮಾಡ್ಕೊರಿ, ಮಂದಿ ಕುಡ್ಯಾರ. ಇಂಥ ಟೈಮ್ನಾಗ ಇದೆಲ್ಲ ಮಾತು ಬೇಡ, ಆಮೇಲೆ ಮಾತಾಡಕ್ ಬರ್ತೈತಿ. ಇಲ್ಲಿ ನೋಡ್ರಿ ಮಗ ಇದಾಗ್ಯಾನ, ಜಗಳ ಜೂಟಿಲ್ದ ಕಳಿಸ್ಕೊಡು ನಮ್ಮನ್ನ. ಈಗ ಜಗಳ ಮಾಡಿದ್ರೆ ಉಪಯೋಗ ಇಲ್ಲ, ಬಂದ ಸಂಬಂಧಿಕರ ಮುಂದೆ ನಮ್ಮ ಮರ್ಯಾದೆನ ಹೋಗೋದು.
ಯಾಕೆ ಬೇಡವಾ? ಗೊತ್ತಾಗ್ಲಿ, ನಾಲ್ಕು ಮಂದಿ ಬಂದವ್ರಿಗೆ ಎಲ್ಲರಿಗೂ ಗೊತ್ತಾಗ್ಲಿ. ಏನು ಈಕೆ ಏನು ಹಾಡು ಈಕಿದು ಏನು ಸೋಗ್ಲಾಡಿಕೆ ಐತಿ, ಈಕಿದು ಈಕಿದು ಏನು ಆಟ ಐತಂತ ಎಲ್ಲರಿಗೂ ಗೊತ್ತಾಗ್ಲಿ. ನಾಳೆ ನಾವು ಮತ್ತೆ ಈಕಿಗೆ ಏನಾರ ಅಂತ ಊರ್ ಮಂದಿ ಮುಂದಿಕ್ಕೆ ಬೇರೆ ಹೇಳ್ಬಾರ್ದಲ್ವ? ಅದಕ್ಕೆ ನೋಡ್ರಿಪ್ಪ ಎಲ್ಲರೂ ಕೇಳಿಸ್ಕೊರ್ರಿ, ನನ್ನ ಮಗ್ಗ ಮದುವೆ ಆತು, ಮದುವೆ ಆಗಿ ಎರಡೂವರೆ ತಿಂಗಳದಾಗ ಒಂದ್ ಎರಡ ದಿನ ಇಲ್ಲದಾಳ ಅನ್ನೋದು ಬಿಟ್ರೆ ಈಕೆ ಏನ ನನ್ನ ಮಗನ ಕುಟಿಕಿ ಬಾಳೆ ಇಲ್ಲ, ಈಗ ಈ ಮನ್ಯಾಗಿಲ್ಲ. ಕರೆಯಾಕ ಹೋದ್ರ ಆಸ್ತಿ ಬರದ್ರ ಬರ್ತೇನಂದ್ಲ. ಯಾ ಅತ್ತಿ ಮನಿಯವ್ರ ಸೊಸಿಗೆ ಆಸ್ತಿ ಬರೀತಾರ? ಯಾಕೆ ಬರಿಬೇಕು? ಈಕಿ ಬರ್ಲಿಲ್ಲ, ಈಕಿ ಇವತ್ ಸತ್ತ ನನ್ನ ಸುದ್ದಿ ಕೇಳಿ ಬಂದಾಳ ಇವತ್ತ. ನೋಡ್ರಿ ಅಕ್ಕಾರ, ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಇಲ್ಲೇ ನನ್ನ ಮಗಳ ಜೀವನನೂ ಅತಂತ್ರ ಆಗೈತಿ, ಒಂದಿಟ್ಟು ಅರ್ಥ ಮಾಡ್ಕೊರಿ. ಗಂಡ್ ಸತ್ ಮಗಳ ಮನ್ಯಾಗ ಇಟ್ಕೋಬೇಕಲ್ಲ, ಅದನ್ನ ಹೇಳ್ರಿ, ನೀವು ವಿಚಾರ ಮಾಡ್ರಿ. ಏನ ಕುಡಿತಿದ್ನಲ್ಲ ಚಟಕ್ ಬಿಡ್ತಾನ, ಜಗಳ ಮಾಡು ನೋಟ, ಹೆಂಡತಿ ಬಿ ಬಿಗುವಿತ್ತಂದ್ರೆ ಹೆಂಡತಿ ಬೇಕಂದ ಕುಡಿಯೋದು ಕಡಿಮೆ ಮಾಡ್ಲಿ ಅಂತೇಳಿ ಹಂಗೆ ಮಾಡ್ತಾ ಹೊರತು ಗಂಡ ಬೇಡ ಎಲ್ರಿ. ಆಕಿ ಹಗಲು ರಾತ್ರಿ ಗಂಡನ ಬಗ್ಗೆ ಯೋಚನೆ ಮಾಡ್ತಿದ್ಲ ಮನ್ಯಾಗ. ನಿಮ್ಗೇನ್ ಗೊತ್ತೈತಿ, ಸುಮ್ನಿರ್ರಿ. ನಿನ್ನ ಮಗಳ ಕಣ್ಣಿದ್ರಿಗೆ ಬದುಕಿ ಇಲ್ಲೇ ನಿಂತಾಳ ಗಡ್ಗಮ್ ನಿಂತಂಗ. ಈಗ ನಾಲ್ಕು ದಿನ ದುಃಖ ಇರ್ತತಿ, ಆಮೇಲೆ ಇನ್ನೊಂದ್ ಲಗ್ನ ಮಾಡ್ತಿ. ಏನ ಇಷ್ಟಕ್ಕೂ ನಾಲ್ಕು ದಿನ ದುಃಖ ಈಕಿಗೆ ಎಲ್ಲಿರ್ಬೇಕು? ಗಂಡ ನನಗ್ ಬೇಡ ಬೇಡ ಅವ್ನ್ ಸಾಯ್ತಾನ ಆಸ್ತಿ ಬರ್ರಿ ಅಂದಕ್ಕೀಕಿ ಸುರ್ಪನಕ್ಕಿ. ಇವೆಲ್ಲ ಗಂಡನ ಮನೆ ಬಾಳೆ ಮಾಡವನ? ಆ ಈಗ ಇನ್ನೊಂದ್ ಲಗ್ನ ಮಾಡ್ತಿ, ನಂದು ಹೋತಲ್ಲವ ಗಂಟ ಕೈ ತಪ್ಪಿ. ಹೇಳು, ನಾನ್ ಯಾರ ಮುಂದೆ ಆಡ್ಕೊಂಡಾಗ್ಲಿ, ಯಾರ ಮುಂದೆ ಆಡ್ಕೊಂಡಳ್ಳಿ? ಕರೆ ಹೇಳೆ, ಕರೆ ಹೇಳೆ ಬೋಸಡಿ, ನಿನ್ ರಾತ್ರಿ ನನ್ನ ಮಗ ನಿನಗ್ ಫೋನ್ ಮಾಡ್ಯಾನ ಮಾಡಿಲ್ಲ? ಫೋನ್ ಮಾಡಿದ್ನು, ಅದ ಬಾ ಮನಿಗೆ ಅಂತ ಅಷ್ಟ. ಬಾ ಮನೆಗೆ ತಚ್ಚಿದ್ರೆ ನೀನೇನಂದೆ? ನನ್ನ ಮಗನ ಫೋನ್ ರೆಕಾರ್ಡಿಂಗ್ ಐತಿ, ಎಲ್ಲಾ ಪೊಲೀಸರ ಮುಂದೆ ಇಡ್ತೇನೆ ನೋಡ್ತೀರ, ನೀನು ಒದ್ ಒಳಗ್ ಹಾಕಿಸ್ತೇನೆ ನಿನ್ನ. ಅತ್ಯಾರ ನಾ ಏನ್ ಅಂದಿಲ್ರಿ ಅತ್ಯಾರ, ನಾ ಏನ್ ಅಂದಿಲ್ರಿ.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊರಿ ಸ್ವಲ್ಪ. ನೀವು ಇಷ್ಟೊಂದು ಅಳಾಕತ್ತೀರಿ ಸಂಕಟದೊಳಗೆ, ಇವೆಲ್ಲ ಯಾಕೆ, ಆಮೇಲೆ ಮಾತಾಡೋಣಂತ.
ಆಮೇಲೆ ಮಾತಾಡುವಂತವಲ್ರಿ ಇವು, ಇವು ಈಗ ಮಾತಾಡ್ಬೇಕು ಇವ್ರನ್ನ. ಊರ್ ಹಿರಿಯರ ಎಲ್ಲ ಹೊರಗೆ ನಿಂತಿರಲ್ಲ, ಕೇಳಿಸ್ಕೊರ್ರಿ ಇಲ್ಲೇ. ಈ ಕೆದಾಳೆಲ್ಲ ಬಿಡಾಡಿ ನನ್ನ ಮಗ ಈಕಿಗೆ ಫೋನ್ ಹಚ್ಚಿ ಬಾ ಮನೆಗೆ ಅಂತ ಕರ್ದಾನ. ಈಕಿ ನಾ ಬರೋದಿಲ್ಲ, ನೀ ನಮ್ನಿ ಕುಡಿತಿ, ನಿನ್ ಕಡೆ ನನಗೆ ಶೇರ್ಗೆ ಬರ್ವಲ್ತು, ಒಂದ್ ರೂಪಾಯಿ ರೊಕ್ಕಿಲ್ಲ ನಿನ್ ಕಡೆ, ಎಲ್ಲ ನಿಮ್ಮ ಅಪ್ಪನ ಆಸ್ತಿ, ಏನ್ ಸಂಬಂಧ ಇಲ್ಲ ನಿನಗ, ಆ ಅವ್ರು ಕೊಟ್ಟಾಗ ನೀ ಖರ್ಚು ಮಾಡ್ಬೇಕು, ಆಸ್ತಿ ಬರ್ಸ್ಕೊ ಬರ್ತೇನೆ ಅಂದ್ಲ. ಅದಾಗಂಗಿಲ್ಲ ಅಂತ ಅವಂದ. ಈಕೇನ್ ಅನ್ಬೇಕ, ನಾ ಬರೋದಿಲ್ಲ ಅಂದ್ಲ. ಅವ ನೀ ಬರ್ಲಿಲ್ಲ ಅಂದ್ರೆ ಸಾಯ್ತೇನೆ ನೋಡ ಅಂದಾನ. ಫುಲ್ಲ ಗಿಚ್ಚ ಕುಡ್ದಾನ, ಕುಡ್ದ ನಿಷೇಧಾಗ ನೀ ಬರ್ಲಿಲ್ಲ ಅಂದ್ರೆ ಸಾಯ್ತೇನೆ ಅಂದಾನ. ಈಕಿ ಸಾಯಿ ಹೋಗಿ ನನಗೇನಾಗಬೇಕಾಗಿತ್ತು, ನಾ ಬರುದಿಲ್ಲ ಅಂದಾಳ. ಈಕೆ ಈಕೆ ಹಿಂಗ ಅಂದಿದ್ದಕ್ಕೆ ನನ್ನ ಮಗ ವೀಸಾ ಕೊಡಿಸುತ್ತಾನೆ. ಅಯ್ಯೋ ಅತ್ಯಾರ, ಅವ್ರು ಹೆದರ್ಸಕ್ ಹೇಳ್ತಾರಂತ ಮಾಡಿದ್ದೆ, ಅವ್ರು ಕರೆ ಕರೆನ ಹಂಗ ಮಾಡ್ಕೋತಾರಂತ ನಂಗೆ ಗೊತ್ತಿದ್ದಿಲ್ಲ. ಆ ಕರೆ ಕರೆನ ಮಾಡ್ತಾನಂತ ಗೊತ್ತಿದ್ದಿಲ್ಲ ನಿನಗ? ಆ ನಮ್ನಿ ಕುಡ್ದು ನಿಂತಾನವ, ಸೇರದಾಗ ಇಸ ಹಾಕೊಂಡು ಕುಡಿತೇನೆ ಕುಡಿತೇನೆ ಅಂತ ಹೇಳಕತ್ತಾನ. ಆದ್ರೂ ಅವಂಗ ನೀನು ಕುಡ್ದು ಸಾಯಿ ಹೋಗಿ ನನಗೇನಾಗಬೇಕಾಗಿತ್ತು ಅಂದಿ ನೀನು. ನನ್ನಂತೆಲ್ಲ ನಾಟಕ ಮಾಡ್ತೀಯನ? ಆಸ್ತಿ ಆಸ್ತಿ ಬೇಕಾಗಿತ್ತು ನಿನಗ, ಬಾ ಕೊಡ್ತೇನೆ ನಿನ್ನ ಕೈಯಾಗ ಹಿಡ್ಕೊಳ್ಳುವಂತಿ ಮೂರ್ ಕಣ್ಣಿನ ಚಿಪ್ಪನ. ಏನ ನನಗೆ ಆಸ್ತಿ ಮುಖ್ಯ ಅಲ್ಲ, ನನ್ನ ಮಗ ಹೋದ್ನೀಗ ಎಲ್ಲ ಆಸ್ತಿ ಬರ್ದು ಕೊಡ್ತೇನೆ, ಕೊಡು ನನ್ನ ಮಗನ್ನ. ಎಲ್ಲಿಂದ ಬಂದ್ ಜೋಡಾದೆ ನನ್ನ ಸರ್ ವಂಶಕ್ಕೆ. ನನ್ನ ಮಗ ಕುಡಿತಿದ್ದ, ಇಸ್ಪೀಟ್ ಆಡ್ತಿದ್ದ, ಬೇಕಾದ್ದ ಮಾಡ್ತಿದ್ದ, ಕಣ್ಣು ಮುಂದಿದ್ದ. ನಿನ್ನ ಮಾಡ್ಕೊಂಡು ನೀ ಬಿಟ್ಟು ಹೋಗಿ ನಿನ್ನ ಚಿಂತೆ ಒಳಗ ಅರ್ಧ ಜಾಸ್ತಿ ಕುಡ್ದು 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 ಕಡೆಗೆ ಸಾನ ತಗೊಂಡ್ಬಿಟ್ಟ ನನ್ನ ಮಗ.
ಏ ಸಾಕ್ ಸುಮ್ನಿರ್ರಿ ಬೀಗ್ರ, ಏನ್ ನಿಮ್ದೇನು ತಪ್ಪ ಇಲ್ಲ ನಂಗ ಮಾತಾಡ್ತಿರಲ್ರಿ? ಆ ನಿಮ್ ಮಗ ಆ ಪರಿ ಕುಡಿತಾನಂತ ಗೊತ್ತೈತಿ. ಸುಳ್ಳ ಮಲೇಸಿಯಾ ಅಮೇರಿಕಾ ಅಂತ ನಾಟಕ ಮಾಡಿ ನನ್ನ ಮಗಳನ್ನ ಪ್ರೀತಿ ಪ್ರೇಮ ಅಂತೇಳಿ ಬುಟ್ಟಿಗೆ ಹಾಕೊಂಡು ಲಗ್ನ ಮಾಡ್ಕೊಂಡಿದ್ ನಿಮಗ್ ಗೊತ್ತೈತಿ. ಆ ಇಷ್ಟು ನಾಟಕ ಮಾಡಿದ್ರ ತಾಯಿ ಮಗ ನೀವಿಬ್ರದಿರಿ. ನನ್ನ ಮಗಳು ಸಾಯಿ ಅಂದ್ಬಿಟ್ರೆ ಸತ್ ಬಿಟ್ನಂತ, ಅವ ಮುಕ್ಕಳೆ ನಸಿ ಹೆಚ್ಚಾಗಿ ಸತ್ತ. ಈಗ ನೋಡ್ರಿ ನನ್ನ ಮಗಳ ಅನಾಥ ಆದ್ಲಲ್ಲ. ಹಿಂಗ್ ಸಾಯೋಗಿದ್ರೆ ಮೊದ್ಲ ಸಾಯ್ಬೇಕಿತ್ತ, ನನ್ನ ಮಗಳರ ನನ್ನ ಮನ್ಯಾಗಿರ್ತಿದ್ಲು. ಈಗ ನೋಡ್ರಿ ಗಂಡ್ ಸತ್ ಮಗಳನ್ನ ಏನ್ ಮಾಡ್ಬೇಕು ನಾನು? ಆ ನಿಮ್ದೇನ್ರಿ ಹೋತ ಹೋದ ಹೋದ ಇದ್ದರ್ ನಾಳ್ಬೇಕಲ್ಲ, ಅದನ್ನ ಹೇಳ್ರಿ. ಮತ್ ಮಾತಾಡ್ತಾರೆ ಇವ್ರದ ಕೋಡ ಮ್ಯಾಗ ಮಾಡಿ. ಏನ ಪ್ರೀತಿ ಮಾಡುವತ್ತೆ ನನ್ನ ಮಗ ಸುಳ್ಳು ಹೇಳಿರ್ಬೋದು, ಆದ್ರೆ ಮದುವೆ ಆದ್ಮೇಲೆ ಗಂಡ ಹೆಂಗಾರ ಯಾಕಿರ್ಲಿ, ಬಂದ್ ಬಾಳೆ ಮಾಡ್ಬೇಕಾದ ಹೆಣ್ಣಿನ ಕರ್ತವ್ಯ ಐತಿ. ಇದ್ದ ಇದ್ದ ಗಂಡನ್ನ ಸರಿ ಮಾಡ್ಕೊಂಡು ತಿದ್ದುಕೊಂಡು ಸಂಸಾರ ಗಟ್ಟಿ ಮಾಡ್ಕೋಬೇಕಿತ್ತು, ಬಿಟ್ಟು ತವ್ರ ಮನೆಗೆ ಹೋಗ್ಬೇಕಿತ್ತ. ಆ ಯಾ ಹೆಣ್ಮಕ್ಳು ಮಾಡ್ತಾರ್ರಿ ಹಿಂಗ? ಹಂಗಿದ್ರ ಅದಕ್ಕೆ ಯಾರ ಜೀವನ ಅನ್ನೋದಿಲ್ರಿ. ರೊಕ್ಕ ನೋಡಿ ಬಂದೈಕಿ, ರೊಕ್ಕ ಏನ್ರಿ ಯಾವಕ್ಕಾದ್ರೂ ದುಡಿತಾಳ, ಏನ ಹಾದ್ಯಾಗ ಹೋಗಾಕಿನ ಇದು ಮಾಡಿ ದುಡಿತಾಳ ಏನ. ಆದ್ರ ಮಾನ ಮರ್ಯಾದೆ ಸಂಸಾರ ಗಂಡ ಮಕ್ಳು ಗಂಡನ ಮನಿ ಅನ್ನೋದು ದೊಡ್ಡದು ತಿಳ್ಕೊರಿ. ನನ್ನ ಮಗ ಕೈ ಬಿಟ್ಟು ಹೋದ್ನು.
ಏಯ್ ಸುಬ್ರಾಗ್, ಜಗಳ ಮಾಡ್ಬೇಡ. ತಪ್ಪು ಆ ಕಡೆಯಿಂದ ಒಂದ್ ಕಡೆ ಆಗಿಲ್ಲ, ಎರಡು ಕಡೆಯಿಂದನೂ ಆಗೇತಿ. ಏನ ಈಗ ಅದನ್ನ ಮಾತಾಡಿ ಬೆಳೆಸೋದ್ರಾಗ ಉಪಯೋಗ ಇಲ್ಲ. ಸುಮ್ನೆ ಕುಂದ್ರ. ಏ ಜಗಳ ಮಾಡ್ಬೇಡ್ರವಾ, ಸುಮ್ನಾಗ್ರಿ. ಏನ ಆಗು ಕಾರ್ಯ ಕಡೆ ಲಕ್ಷ್ಯ ಕೊಡ್ರಿ. ಬರೋರದರನ್ವ ಇನ್ನು ಮಂದಿ.
ನೀ ನನ್ನ ಮಗನಂತೇಳಿ ಬರ್ಬೇಡ, ಅತ್ತಾಗ ನಿಂದ್ರ. ನಿನ್ನ ನೆರಳು ನನ್ನ ಮಗನ ಮ್ಯಾಗ ಬೀಳ್ಬಾರ್ದು. ಒಂದು ದಿನ ನಮ್ಮ ಅಣ್ಣನ ಜೊತೆಗೆ ಚಂದಾಗಿ ಜೀವನ ಮಾಡ್ಲಿಲ್ಲ, ಈಗ ಬಂದಾಳ. ಏ ನೀ ಎದಕ್ ಮಾತಾಡ್ತಿ? ಇದು ನನ್ನ ಗಂಡನ ಮನೆ ಐತಿ, ನಮ್ಮ ಅತ್ತಿ ನಂದ ಜಗಳ, ನೀ ಎದಕ್ ಮಾತಾಡ್ತಿ? ಇದ ನಮ್ಮ ಅಣ್ಣ ಸತ್ ಕುಂತಾವ, ಆಕಿ ನಮ್ಮವ್ವ ನಮ್ಮಪ್ಪ, ಇದು ನನ್ನ ತವ್ರ ಮನೆ ಐತಿ. ಏನ ಒಂದು ದಿನ ಬಂದ್ ನನ್ನ ಗಂಡ ನಮ್ಮ ಅಣ್ಣನ ಜೊತೆಗೆ ಬಾಳೆ ಮಾಡ್ಲಿಲ್ಲ, ನಮ್ಮ ಅಣ್ಣ ಒಂದು ದಿನ ಏನ್ ತಿಂತೇಳಿ ಖುಷಿ ಖುಷಿ ಕರ್ಕೊಂಡು ಅಡ್ಡಾಡಿದ್ ಕಣ್ಣಿಗೆ ಕಂಡಿಲ್ಲ. ಈಗ ಬಂದ್ಬಿಟ್ಲ ಅತ್ತಿ ಅತ್ತಿ ಮನಿ ಅಂತ ಹಕ್ ಚಲಾಯ್ಸಕ್ಕ ಗೊತ್ತೈತೆ ಎದಕ್ ಬಂದೀನಿ ಅಂತೇಳಿ ಸಿಗ್ತತಲ್ಲ ಈಡ ಗಿಡಗಣ್ಣಿ, ಅದಕ್ಕೆ ಲಪ್ಟಾಯ್ಸನ್ ಅಂತ ಬಂದಿ ನೀನು. ಆ ಇಲ್ಲ, ಈಗ ನೀ ಯಾಕೆ ಬಂದ್ ಕುಂತಿ ಅಂತೇಳಿ ಗೊತ್ತೈತ್ ನನಗ. ಅದ ಗಂಡ ಮಕ್ಳು ಎಲ್ಲಾರು ಬಂದ್ ಇಲ್ಲೇ ಶಟ್ಲಾಗಿ ಆಸ್ತಿ ಹೊಡ್ಕೊಳ್ಳೋಣ ಅಂತ ಬಂದಿ, ಗೊತ್ತೈತ್ ತಗೋ. ಏ ಏ ಏ ಏನವ ಸುಮ್ಮನಿದ್ದಂಗ ಬಾಯಿ ಬಂದಂಗ ಮಾತಾಡಕತ್ತಿಯಲ್ಲ, ಯಾಕ ನಮ್ಗೇನ್ ಕಡಿಮೆ ಆಗೈತಿ? ಆ ನೀ ಇವ್ರ ಮನೆ ಆಸ್ತಿ ಬಾಯ್ ತಕೊಂಡ್ ಕುಂದ್ರಾಕ, ಅವ್ರ ಆಸ್ತಿ ಅವ್ರ ಯಾರ್ಯಾರು ಯಾಕೆ ಬರ್ಕೊಲಿ, ಏನ್ ಬೇಕಾದ್ ಮಾಡ್ಕೊಲಿ. ಅಲ್ಲ ನನ್ನ ಸೊಸಿಗೆ ಮಾತಾಡೋದೇ ನಿನ್ಗೇನ್ ಅಧಿಕಾರ ಐತಿ? ಇಷ್ಟಕ್ಕೂ ನಮ್ಗೇನ್ ಕಡಿಮೆ ಆಗೈತಿ ಇಲ್ಲಿ ಬಂದ್ ಬಾಯ್ ತಕೊಂಡ್ ಕುಂದ್ರಾಕ? ಎಲ್ಲ ನಿಂದ ಚರಿತ್ರೆ ಗೊತ್ತೈತಳ ನಮಗ. ಏನ ಇಂಥದ್ ಬಿಡ್ರಿ ನೀವು ಇಂಥದ್. ಹ್ಮ್ ಬಂದಾಳ ಇಲ್ಲಿ ಮಾತಾಡಕಿಲ್ಲಿ. ಒಂದ್ ದಿನ ನೆಟ್ಟಗಿದ್ದು ಬಾಳೆ ಮಾಡಿ ಅತ್ತಿ ಮಾವನ್ ಕೈಯ ಬಿಸಿ ರೊಟ್ಟಿ ಮಾಡಿ ಕೊಟ್ಟಿದ್ರೆ ಎಷ್ಟಿತ್ತ ಐಕಿದ ನೋಡ. ನಾ ಮಾಡಿ ಕೊಡ್ತೇನೆ ಬಿಡ್ತೇನೆ, ಅದು ನಿನಗೆ ಬೇಕಾಗಿಲ್ಲ. ಇಲ್ಲಿ ಕುಂತಾವ ನನ್ನ ಗಂಡ ಅದಾನ, ಏನ ನಂಗೆ ಏನ್ ಮಾಡ್ಬೇಕು ಇಲ್ಲಿ ಹೆಂಗಿರ್ಬೇಕು ಅನ್ನೋದು ಗೊತ್ತೈತಿ. ನೀ ನನಗೆ ಮಾತಾಡಿ ಪಾಠ ಕಲಿಸ್ಬೇಕಾಗಿಲ್ಲ. ಗಂಡ ಕುಡಿತಿದ್ದ ಬಿಟ್ಟು ಹೋಗಿದ್ದೆ, ಅದಕ್ಕೆ ಅವ್ಗೇನು ಕುಡ್ ಸಾಯ ಅಂದಿದ್ನೆ ನಾನು. ಈಗ ಸತ್ತಾನ ಬಂದಾನಿ, ನೀ ಸುಮ್ಮನೆ ಬಾ, ಹರಡಕ್ ಹೋಗ್ಬೇಡ.
ಸೇ ಏ ಏನದು ಏನದು ಕಲ್ಲಕ್ ಬಲ್ಲಕ್ ಕಲ್ಲಕ್ ಬಲ್ಲಕ್ ಅಂತೇಳಿ ಜಗಳ ಮಾಡ್ಕೊಂತ ನೋಡಿದ ಜನ ಏನಂತಾರ ಅಷ್ಟು ಗೊತ್ತಾಗಲ್ಲ. ಹೋಗ್ಲಿ ಬಿಡ್ರಿ. ಈಗ ಸುಮ್ನೆ ನೋಡ್ರಿ, ಮುಂದೆ ಹೆಣ ಇಟ್ಕೊಂಡು ಈ ತರ ಜಗಳ ಮಾಡೋದು ಚಂದ ಅನ್ಸಂಗಿಲ್ಲ. ಸತ್ತೋರ ಆತ್ಮಕರ ಸ್ವಲ್ಪ ಶಾಂತಿ ಸಿಗ್ಲಿ. ಏನ ಈ ತರ ಬಿಡ್ರಿ ಇದೆಲ್ಲ, ಇದು ಆಮೇಲೆ ನೋಡ್ಕೊಳಕ್ ಬರ್ತೈತಿ, ಮಾತಾಡಕ್ ಬರ್ತೈತಿ. ಈಗ ನೋಡ್ರಿ, ಈಗ ಹ್ಮ್ ಸಂಸಾರ ಮಾಡ್ಲಿ ಬಿಡ್ಲಿ, ತಾಳಿ ಅಂತ ಕಟ್ಟಿದ್ಮೇಲೆ ಹೆಂಡತಿ ಹೆಂಡತಿನೇ, ಹೌದಾ? ಅದನ್ನ ಮಾತ್ರ ಬದ್ಲಿ ಮಾಡ್ಸಕ್ ಆಗಲ್ಲ. ಯಾಕಂದ್ರೆ ಇದು ನಮ್ದು ಭಾರತ ದೇಶ, ಹೌದಾ? ಯಾರಿಗೆ ಏನ್ ಸ್ಥಾನ ಸಿಗ್ಬೇಕು ಅದು ತಕ್ಕಂಗ ಸಿಕ್ಕೇ ಬಿಡ್ತೈತಿ. ಅದಕ್ಕೆ ದಯವಿಟ್ಟು ಯಾರು ಜಗಳ ಮಾಡಕ್ ಹೋಗ್ಬೇಡ್ರಿ. ಆ ಅಕ್ಕಾರ, ನೀವು ದುಃಖದಾಗದಿರಿ, ಮಗ ಹಿಂಗಾದ ಅಂತೇಳಿ. ಈ ರೀತಿ ನೀವು ಜಗಳ ಮಾಡ್ಕೊಂಡು ಮತ್ತೊಟ್ಟು ನೀವು ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅಲ್ಲಿ ನೋಡ್ರಿ, ನಿಮ್ಮ ಮನೆಯವ್ರು ಎಷ್ಟು ಮೂಕ್ರಾಗ್ ಕೂತ್ಕೊಂಡಾರ. ಅವ್ರ ಮನ್ಸಿಗೂ ಈಗಾಗ್ಲೇ ಘಾಸಿ ಭಾಳ ಆಗೈತಿ. ಈಗ ಮಗನ್ನರ ಒಂದ್ ಸ್ವಲ್ಪ ಸಮಾಧಾನ ರೀತಿ ಒಳಗಾರ ಕಳಿಸ್ಕೊಡ್ರಿ, ಜಗಳ ಬಿಟ್ಟು ಬಿಡ್ರಿ.